ರಾಜ್ಯ ಸರ್ಕಾರ ನಡೆಸುತ್ತಿರೋ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆಯಲ್ಲಿ vokkaligaರು vokkaligaರು ಅಂತಾನೆ ಮಾಹಿತಿ ನೀಡಿ ಅಂತ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಡಾಕ್ಟರ್ nirmalanandanathaswamiji ಕರೆ ನೀಡಿದ್ದಾರೆ. ತೊಂಬತ್ನಾಲ್ಕು ವರ್ಷಗಳ ನಂತರ ರಾಜ್ಯ ಸರ್ಕಾರ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆ ನಡೆಸ್ತಾ ಇದೆ. ಸಮೀಕ್ಷೆಯಲ್ಲಿ ಜಾತಿ ಗಣತಿ ನಮ್ಮ ಮಕ್ಕಳ ಜನಾಂಗದ ದೃಷ್ಟಿಯಿಂದ ಮುಖ್ಯವಾದದ್ದು. ಸಮೀಕ್ಷೆ ವೇಳೆ ಧರ್ಮದ ಕಾಲಮ್ ಆಗಿರೋ ಎಂಟನೇ ಕಾಲಂನಲ್ಲಿ ಹಿಂದೂ ಧರ್ಮ ಅಂತ ಉಲ್ಲೇಖಿಸಿ, ಹಾಗೇನೆ ಒಂಬತ್ತನೇ ಕಾಲಮ್ ಆಗಿರೋ ಜಾತಿ ಕಾಲಂನಲ್ಲಿ vokkaligaರು ಅಂತ ಬಳಸಿ, ಕಾಲಮ್ ಹತ್ತರಲ್ಲಿರೋ ಉಪಧರ್ಮದ ಕಾಲಂನಲ್ಲೂ vokkaligaರು ಅಂತಾನೆ ಬಳಸಿ. ನಮ್ಮ vokkaliga ಜನಾಂಗದಲ್ಲಿ ಉಪಜಾತಿಗಳು ಇವೆ, ಉಪಜಾತಿಗಳು ಆಚರಣೆಗಳಿಗೆ ಸೀಮಿತವಾಗಬೇಕು ಅಷ್ಟೇ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಸರಿಯಾದ ಮಾಹಿತಿ ನೀಡಿ ಅಂತ vokkaligaರು ಅಂತ ಸರಿಯಾಗಿ ಉಲ್ಲೇಖಿಸುವಂತೆ ಸ್ವಾಮೀಜಿಗಳು ಕರೆ ನೀಡಿದ್ದಾರೆ.
ಮಾಹಿತಿಯನ್ನು. ಜೈ ಶ್ರೀ ಗುರುದೇವ್. ನಮ್ಮೆಲ್ಲರ ಆರಾಧ್ಯ ದೈವ ಪರಂಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ಬಾಲ್ ಗಂಗಾಧರನಾಥ್ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಪೂರ್ವಕ ನಮನಗಳು. ಪ್ರೀತಿಯ ನಮ್ಮ vokkaliga ಕುಲಬಾಂಧವರೇ, ತೊಂಬತ್ನಾಲ್ಕು ವರ್ಷಗಳ ನಂತರ ನಮ್ಮ ಸರ್ಕಾರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮಿತಿಯ ಸಮೀಕ್ಷೆಯ ಜೊತೆಯಲ್ಲಿ ಜಾತಿ ಜನಗಣತಿಗೆ ನಿರ್ಧಾರವನ್ನು ಮಾಡಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಕಾರ್ಯಾರಂಭ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ವಿಷಯ. ಪ್ರತಿಯೊಂದು ಜಾತಿಯವರಿಗೂ ಜನಾಂಗದವರಿಗೂ ಈ ಸಮೀಕ್ಷೆ ನಮ್ಮ ನಮ್ಮ ಮಕ್ಕಳ ಮತ್ತು ಜನಾಂಗದ ಭವಿಷ್ಯದ ದೃಷ್ಟಿಯಿಂದ ಬಹುಮುಖ್ಯವಾಗಿದೆ. ಸುಮಾರು ಅರವತ್ತು ವಿವಿಧ ವಿಷಯಗಳೊಂದಿಗೆ ಗಣತಿದಾರರು ಮನೆಗಳಿಗೆ ಬಂದಾಗ ತಪ್ಪದೇ ಇದ್ದು ಮಾಹಿತಿಯನ್ನು ನಿಖರವಾಗಿ, ವಸ್ತುನಿಷ್ಠವಾಗಿ, ವಿಚಾರಬದ್ಧವಾಗಿ ತಿಳಿಸಿ. ಧರ್ಮದ ಕಾಲಂ ಎಂಟರಲ್ಲಿ ಹಿಂದೂ ಧರ್ಮ ಅಂತ ಬರೆಸಿ, ಕಾಲಂ ಒಂಬತ್ತರ ಜಾತಿ ಅಡಿಯಲ್ಲಿ vokkaliga ಎಂದೇ ಬರೆಸಬೇಕು. ಹತ್ತನೇ ಕಾಲಂ ಆಗಿರ್ತಕ್ಕಂಥ ಉಪಜಾತಿಯಲ್ಲಿ ಕೂಡ vokkaliga ಎಂದೇ ಬರೆಸಿ. ನಮ್ಮ vokkaliga ಜನಾಂಗವನ್ನು ನಾವು ವ್ಯವಹಾರ ಭಾಷೆಯಲ್ಲಿ ಗೌಡ ಗೌಡ ಅಂತ ಹೇಳ್ಕೊಳ್ತೇವೆ. ಆದರೆ ಜನಗಣತಿಯ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಗೌಡ ಅಂತ ಎಲ್ಲೂ ಕೂಡ ನಮೂದಿಸಬೇಡಿ, ಬರೆಸಬೇಡಿ. ನಮ್ಮ ನಮ್ಮ ಉಪಜಾತಿಗಳು ಕುಟುಂಬದ ಸಾಂಸ್ಕೃತಿಕ ಆಚರಣೆಗೆ ಸೀಮಿತವಾಗಿರಬೇಕೇ ಹೊರತು ದಾಖಲೆಯಲ್ಲಿ ಅಲ್ಲ. ನಾವೆಲ್ಲ ಒಂದೇ ಜಾತಿ, ಅದು vokkaliga. Code number one five four one ಹದಿನೈದು ನಲವತ್ತೊಂದು. ಒಂದು ವೇಳೆ ಗಣತಿದಾರರು ಮನೆಗೆ ಬಂದಾಗ ಮನೆಯಲ್ಲಿ ನಾವು ಇಲ್ಲದೆ ಕಾರ್ಯನಿಮಿತ್ತ ಬೇರೆ ಕಡೆ ಇದ್ದರೆ, ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ನಲ್ಲಿ ಆನ್ಲೈನ್ ಮೂಲಕ ಸಮೀಕ್ಷೆ ಮಾಹಿತಿಯನ್ನು ಒದಗಿಸಿ ಅಪ್ಲೋಡ್ ಮಾಡಬಹುದು. ಈ ಸಂದರ್ಭದಲ್ಲಿ ಏನೇ ಕೆಲಸ ಇದ್ರೂ ಕೂಡ ತೊಂಬತ್ತ ನಾಲ್ಕು ವರ್ಷಗಳ ನಂತರ ಆಗ್ತಾ ಇರ್ತಕ್ಕಂಥ ಈ ಸಮೀಕ್ಷೆಯಲ್ಲಿ ಜನಗಣತಿ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ತಪ್ಪದೆ ಭಾಗವಹಿಸಿ ಸಹಕರಿಸಬೇಕು ನಮ್ಮ ಜನಾಂಗದ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ. ನಿಮ್ಮೆಲ್ಲರಿಗೂ ಪೂಜ್ಯ ಗುರೂಜಿಯವರ ಮತ್ತು ಕಾಲಭೈರವೇಶ್ವರ ಸ್ವಾಮಿಯ ಪೂರ್ಣ ಆಶೀರ್ವಾದ. ಜೈ ಶ್ರೀ.